ಮಹಿಳೆಯ ಮೇಲೆ ಇತ್ತೀಚೆಗೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ shivamogga BJP ಮಹಿಳಾ ಮೋರ್ಚಾದ ವತಿಯಿಂದ ಈ ದಿನ ಪ್ರತಿಭಟನೆಯನ್ನ ನಡೆಸಲಾಯಿತು. ಇಡೀ ರಾಜ್ಯದಲ್ಲಿಯೇ ಭಯದ ವಾತಾವರಣ ನಿರ್ಮಾಣವಾಗಿದೆ. ಸಮಾಜ ತಲೆ ತಗ್ಗಿಸುವಂತ ಘಟನೆಗಳು ನಡೀತಾ ಇವೆ. ರಾಜ್ಯದಲ್ಲಿಯೂ ಕೂಡ ಹಲವಾರು ಘಟನೆಗಳು ನಡೆದಿವೆ. ಕರ್ನಾಟಕ ಕ್ರಿಮಿನಲ್ಗಳು ಕೊಲೆಗಡುಕರ ತಾಣವಾಗಿದೆ. ಇಂಥವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮಹಿಳಾ ಮೋರ್ಚಾದವರು ಒತ್ತಾಯಿಸಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದ್ರು.
ಮೇಲಿನ ದೌರ್ಜನ್ಯಕ್ಕೆ ಭಾರತ್ ಮಾತಾ ಕಿ ಡೌನ್ ಡೌನ್. ಮಾತರಂ ಮಾತರಂ. ಮಹಿಳಾ ರಕ್ಷಣೆಯಲ್ಲಿ ವಿಫಲವಾಗಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ
ಮಹಿಳೆಯರ ಮೇಲೆ ವಿಷಯ ಮಹಿಳೆಯರ ಒಂದಾಗ್ತಾನೆ ಇರುತ್ತೆ. ಯಾವುದೇ ರೀತಿ ಅಪರಾಧಿಗಳಿಗೆ ಭಯ ಇಲ್ದಂಗೆ ಸೃಷ್ಟಿಯಾಗಿದೆ. ಆಡಳಿತವನ್ನು ಪಕ್ಷ ಕಾಂಗ್ರೆಸ್ ಸರ್ಕಾರ ಅನುಮಾನದ ಸಾವುಗಳು.
ಕಾರ್ಕಳದಲ್ಲಿ ನಡೆಯುತ್ತಿರುವ ಮಹಿಳೆಯ ಮೇಲಿನ ದೌರ್ಜನ್ಯಕ್ಕೆ.
ಅತ್ಯಂತ ವಿಷಾದದಿಂದ, ಅತ್ಯಂತ ಬೇಸರದಿಂದ, ಎಲ್ಲೋ ಒಂದು ಕಡೆ ಅಸಹಾಯಕತೆ ಅಂತಕ್ಕಂಥ ಪದವನ್ನು ಉಪಯೋಗಿಸೋದ್ರಲ್ಲೂ ಕೂಡ ಉತ್ಪ್ರೇಕ್ಷೆ ಇಲ್ಲ ಅಂತ ಭಾವಿಸಿದ್ದೇವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಇವತ್ತಿಲ್ಲಿ ಸೇರಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿದೆ, ದಿನೇ ದಿನ ರಾಜ್ಯ ಸರ್ಕಾರ ನಮ್ಮನ್ನು ಯಾವ ಮಟ್ಟಕ್ಕೆ ತಂದಿದೆ ಅಂದ್ರೆ, ನಾವು ದಿನನಿತ್ಯ ಬಾರಿ ಇದೇ ತರ ಪ್ರತಿಭಟನೆಗಳಲ್ಲಿ ತೊಡಗಿಕೊಳ್ಳುವ ಹಾಗೆ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಹೆಣ್ಣು ಎಲ್ಲಿ ಹೆಚ್ಚು ಸುರಕ್ಷಿತಳು ಅನ್ಕೊಳ್ತಿದ್ವಿ. ಇಡೀ ಪ್ರಪಂಚದಲ್ಲಿ ಭಾರತ ಸುರಕ್ಷಿತ, ಭಾರತದಲ್ಲಿ ಕರ್ನಾಟಕ, ಕರ್ನಾಟಕದಲ್ಲಿ ದಕ್ಷಿಣ, ಈ ರೀತಿ ಎಲ್ಲವನ್ನು ಕೂಡ ವಿಂಗಡಣೆ ಮಾಡಿ ಬಹಳಷ್ಟು ನಾವು ತುಂಬಾ ಸುರಕ್ಷಿತವಾಗಿದ್ದೀವಿ ಅಂತಕ್ಕಂಥ ಭಾವನೆ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ಮಹಿಳೆಯ ಒಂದು ಸಂರಕ್ಷಣೆಯಲ್ಲಿ ಅತ್ಯಂತವಾಗಿ ತುಂಬಾ ಫೇಲ್ಯೂರ್ ಆಗಿದೆ ಅಂತಕ್ಕಂಥದ್ದು ಅತ್ಯಂತ ಖೇದನೀಯ. ಇದಕ್ಕೆ ಹಿನ್ನೆಲೆ ಇಲ್ಲದೆ ನಾವು ಯಾರು ಪ್ರೂಫ್ ಇಲ್ಲದೆ ಯಾರು ಮಾತನಾಡ್ತಾ ಇಲ್ಲ. ದಿನನಿತ್ಯ ನೀವು ಮಾಧ್ಯಮದಲ್ಲಿ ನೋಡ್ತಾನೆ ಇದ್ದೀರಿ, ಪೇಪರ್ನ ತೆಗೆದಾಗ ಟಿವಿಯನ್ನು ನೀವು ನೋಡ್ತಾ ಇದ್ರೆ ದಿನಕ್ಕೊಂದೆರಡು ಇದೇ ರೀತಿ ಇರ್ತದೆ. ಅಲ್ಲಿ ಅತ್ಯಾಚಾರ, ಇಲ್ಲಿ ಸಾಮೂಹಿಕ ಅತ್ಯಾಚಾರ, ಮಗುವಿನ ಮೇಲೆ ಹಲ್ಲೆ, ಮಗುವಿನ ಮೇಲೆ ಅತ್ಯಾಚಾರ. ನಾವ್ ಎಲ್ಲಿ ಸಾಕ್ತಾ ಇದೀವಿ ಅಂತಕ್ಕಂಥ ಪ್ರಶ್ನೆ ನಮ್ಮಲ್ಲಿ ಮೂಡ್ತಾ ಇದೆ. ಖಂಡಿತವಾಗ್ಲೂ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಇದು ನಿಜವಾಗ್ಲೂ ಜೀವಂತವಾಗಿ ಇದೆಯಾ ಅನ್ನೋದೊಂದು ನನ್ನ ಪ್ರಶ್ನೆ. ಮೊನ್ನೆ ನಡೆದಂಥದ್ದು ಕಾರ್ಕಳದಲ್ಲಿ ಸೇವನೆಗಾಗಿ ಅವರೇ ಅವರೇ ಅದನ್ನ ಒಂದು ಸೇವನೆಯನ್ನ ಮಾಡಿದ್ದಾರೆ, ಮಾದಕ ದ್ರವ್ಯವನ್ನ ಮಹಿಳೆಗೆ ಸಾಮೂಹಿಕ ಅತ್ಯಾಚಾರವನ್ನ ಮಾಡಿದ್ದಾರೆ. ಖಂಡಿತವಾಗ್ಲೂ ಅಲ್ಲಿ ಉಸ್ತುವಾರಿ ಸಚಿವರು ಒಬ್ಬ ಮಹಿಳಾ ಮತ್ತು ಏಕೈಕ ಮಹಿಳಾ ಸಚಿವೆ, ಇದು ಅತ್ಯಂತ ಹೇಯಕರವಾಗಿರ್ತಕ್ಕಂಥ ವಿಷಯ ಅಂತ ನಾನಂತೂ ಭಾವಿಸಿದ್ದೇನೆ. ಮಂಗಳೂರಿಗೆ ಸೇರ್ತಕ್ಕಂಥ ಕಾರ್ಕಳ, ಮಂಗಳೂರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಸರ್ವಾಧಿಪತ್ಯದಲ್ಲಿ ಅಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಉಸ್ತುವಾರಿ ಸಚಿವರಾಗಿದ್ದಾರೆ, ಸಂಪುಟದಲ್ಲಿ ಏಕೈಕ ಮಹಿಳಾ ಸಚಿವರಾಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ವಿಷಯದಲ್ಲಾದ್ರೂ ಸ್ವಲ್ಪ ಶೀಘ್ರವಾಗಿ ಅತ್ಯಂತ ಕಠಿಣವಾಗಿ ನಡ್ಕೊಳ್ಬೇಕು. ರಾಜಕೀಯ ನಾವು ಕೂಡ ಮಾಡ್ತೇವೆ, ಅದು ಈ ವಿಷಯಗಳಲ್ಲಿ ಖಂಡಿತ ಯಾರು ರಾಜಕೀಯ ಮಾಡಬಾರ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಕಾರ್ಕಳದಲ್ಲಿ ನಡೆದಂತವ್ರು ಈಗಾಗಲೇ ಆರೋಪಿಗಳ ಹೆಸರುಗಳನ್ನ ತುಂಬಾ ಪ್ರಕಟ ಮಾಡಿದ್ದಾರೆ. ಇನ್ನು ನೀವು ಶಿಕ್ಷೆಯನ್ನ ಕೊಡ್ಲೇ ಇಲ್ದಿದ್ರೆ ಅದಕ್ಕೆ ಇನ್ನೂ ಆಕ್ಷನ್ ತಗೊಳ್ತಾ ಇದೀವಿ ಅಂತಕ್ಕಂಥ ಹೇಳಿಕೆಯನ್ನ ಕೊಡ್ತಾ ಹೋದ್ರೆ ತುಂಬಾ ದುರ್ಬಲ ಅನ್ಸತ್ತೆ. ರಾಜ್ಯ ಸರ್ಕಾರ ಆಗ್ಲೇ ಏನು ನಿರ್ನಾಮ ಆಗೋಗಿದೆ. ಖಂಡಿತವಾಗ್ಲೂ ಇದನ್ನ ತುಂಬಾ ತಮಾಷೆಗೆ ತಗೊಳ್ಬೇಡಿ. ಇವತ್ತು ಗೋಕುಲಾಷ್ಟಮಿ, ಎಲ್ಲರ ಮನೆಯಲ್ಲೂ ಕೃಷ್ಣನ ಆರಾಧನೆ ನಡಿಬೇಕು. ಅಂತಹ ಸಮಯದಲ್ಲೂ ಕೂಡ ಇಷ್ಟೊಂದು ಜನ ಮಹಿಳೆಯರು ಬಂದಿದ್ದೇವೆ, ಇಲ್ಲಿ ಒಂದು ಧ್ವನಿಯನ್ನ ಮಾಡ್ತಾ ಇದ್ದೇವೆ ಅಂದ್ರೆ ಇದು ನಿಮಗೆ ನಾಚಿಕೆಗೇಡು. ಅತ್ಯಂತ ಇಡೀ ಸಂರಕ್ಷ ಸುರಕ್ಷಿತವಾಗಿರ್ತಕ್ಕಂಥ ನಾಗರಿಕ ಸಮಾಜ ಇವತ್ತು ತಲೆ ತಗ್ಗಿಸ್ತಕ್ಕಂಥ ಕೆಲಸವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾನೀಗ ಪೊಲೀಸ್ ಆಫೀಸರ್ ತಮಾಷೆ ಮಾಡ್ತಾ ಇದ್ದೆ, ಯಾಕೆ ಬಂದಿದ್ದೀರಿ ಅಂದ್ರು, ನಿಮ್ಮ ಕೈಗಳನ್ನ ಕಟ್ ಹಾಕಿದೆ ರಾಜ್ಯ ಸರ್ಕಾರ ಅಂತ. ಇದು ಖಂಡಿತವಾಗ್ಲೂ ತಮಾಷೆ ಅಲ್ಲ. ಬಿಚ್ಚಿ ಇವತ್ತು ನಮ್ಮ ಪೊಲೀಸ್ ಇಲಾಖೆ, ನಮ್ಮ ರಕ್ಷಣಾ ಇಲಾಖೆ, ನಮ್ಮ ನ್ಯಾಯಾಂಗ ಎಲ್ಲವೂ ಕೂಡ ಅತ್ಯಂತ ಸಬಲವಾಗಿದೆ, ತುಂಬಾ ಕಠಿಣವಾಗಿದೆ. ಆದ್ರೆ ನೀವು ಅವ್ರಿಗೆ ಹಾಕಿರ್ತಕ್ಕಂಥ ಬೇಡಿಯನ್ನ ದಯವಿಟ್ಟು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಬಿಡುಗಡೆಯನ್ನ ಮಾಡಿ ಅವ್ರಿಗೆ ತುಂಬಾ ಸ್ವತಂತ್ರವನ್ನ ಕೊಡಿ. ಅವರು ಎಲ್ಲವನ್ನು ಕೂಡ ಕಠಿಣವಾಗಿ ಅದನ್ನ ಶಿಕ್ಷೆ ಯಾರು ಆಗ್ಬೇಕು, ಯಾರು ಆರೋಪಿತಿದ್ದಾರೆ, ಯಾರು ಅಪರಾಧಿಗಳಿದ್ದಾರೆ, ಅವ್ರಿಗೆ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನ ಮೂಡ್ ಕೊಡ್ಬೇಕು.